ನಮಸ್ಕಾರ, Rayara Bhaktarellaru Banni YouTube ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸ್ನೇಹಿತರೆ. ರಾಯರ ವಿಶೇಷ ಶ್ಲೋಕವನ್ನು ಹೇಳ್ಕೊಡ್ತೀನಿ. ಈ ಶ್ಲೋಕವನ್ನು ನೀವು ನಿತ್ಯ ಪಾರಾಯಣವನ್ನು ಮಾಡಿರಿ. ಯಾವಾಗೆಲ್ಲ ನೀವು ರಾಯರಿಗೆ ದೀಪವನ್ನು ಹಚ್ಚಿಡ್ತೀರಿ, ರಾಯರ ಸ್ಮರಣೆಯನ್ನು ಮಾಡ್ತೀರಿ, ಪೂಜೆಯನ್ನು ಮಾಡ್ತೀರಿ, ಅಥವಾ ಯಾವುದೋ ಸಂದರ್ಭದಲ್ಲಿ ರಾಯರ ಒಂದು ನೆನಪನ್ನು ಮಾಡ್ಕೊಳ್ತೀರಿ, ಆಗೆಲ್ಲ ನೀವು ಈ ಒಂದು ಶ್ಲೋಕ ಪಾರಾಯಣವನ್ನು ಮಾಡಬಹುದು. ತುಂಬ ವಿಶೇಷವಾದಂಥ ಒಂದು ಅನುಗ್ರಹಪ್ರದವಾದಂಥ ಒಂದು ಶ್ಲೋಕ ಇದಾಗಿರುತ್ತೆ ಸ್ನೇಹಿತರೆ. ಬನ್ನಿ, ಯಾವ ರೀತಿ ಈ ಶ್ಲೋಕ ಇದೆ, ಹೇಗೆ ಹೇಳ್ಕೊಳ್ಳೋದು ಎಲ್ಲವನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇದನ್ನು ಇಂಥ ದಿನಾನೇ ಹೇಳಬೇಕು, ಇಂಥ ದಿನಾನೇ ಹೇಳಬೇಕು ಅನ್ನೋದೆಲ್ಲ ಏನಿಲ್ಲ. ನೀವು ಯಾವಾಗೆಲ್ಲ ರಾಯರಿಗೆ ದೀಪ ಹಚ್ತೀರಲ್ವಾ, ಆ ಸಮಯದಲ್ಲಿ ಈ ಒಂದು ಶ್ಲೋಕವನ್ನು ಹೇಳ್ಕೊಳ್ರಿ, ಸರಿನಾ? ಅದು ಬೆಳಗ್ಗೆ ಆಗಲಿ ಅಥವಾ ಸಾಯಂಕಾಲ ಆಗಲಿ ಅಥವಾ ಯಾವಾಗಲೂ ನಮ್ಗೆ ನೆನಪಾಗ್ತಾ ಇದೆ ಆವಾಗಲಿ ಕೂಡ ನೀವು ಹೇಳ್ಕೊಳ್ಬಹುದು. ಸರಳವಾದಂಥ ಒಂದು ಶ್ಲೋಕ. ಈ ಶ್ಲೋಕವನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ತಮಗೆ ಹೇಳಲಿಕ್ಕೆ ಆಗತ್ತೆ ಅಂದರೆ ಖಂಡಿತವಾಗ್ಲೂ ಪಾರಾಯಣವನ್ನು ಮಾಡಿರಿ. ಅಕಸ್ಮಾತ್ ಹೇಳಲಿಕ್ಕಾಗಲ್ಲ ಅಂದರೆ ಕೇಳಿಸ್ಕೊಳ್ರಿ, ಕೇಳಿಸ್ಕೊಂಡು ರಾಯರಿಗೆ ಅಕ್ಷತೆಯನ್ನು ಸಮರ್ಪಣೆಯನ್ನು ಮಾಡಿರಿ, ನಮಸ್ಕಾರ ಮಾಡ್ಕೊಳ್ರಿ. ವಿಶೇಷವಾಗಿ ಈ ಒಂದು ಶ್ಲೋಕವನ್ನು ನೀವು ರಾಯರಿಗೆ ತುಪ್ಪದ ದೀಪವನ್ನು ಹಚ್ಚಿಟ್ಟು ಪ್ರತಿನಿತ್ಯವಾಗಿ ಹನ್ನೊಂದು ಬಾರಿ ಹೇಳೋದ್ರಿಂದ ತುಂಬ ವಿಶೇಷವಾದಂಥ ಅನುಗ್ರಹವನ್ನು ಪಡ್ಕೊಳ್ತೀರಾ. ನಿಮಗೆ ಹೇಳ್ತಾ ಹೇಳ್ತಾನೆ ಅದರ ಅನುಭವ ಖಂಡಿತವಾಗ್ಲೂ ಆಗತ್ತೆ, ಸರಿನಾ? ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ. ಯಾರಿಗೆಲ್ಲ ತುಪ್ಪದ ದೀಪ ಹಚ್ಚಲಿಕ್ಕಾಗಲ್ಲ ಮೇಡಮ್ ಅನ್ನುವಂಥವ್ರು ಕೊಬ್ಬರಿ ಎಣ್ಣೆ ದೀಪ ಹಚ್ಚಿ ಸ್ನೇಹಿತರೆ. ಅದು ಕೂಡ ತುಪ್ಪಕ್ಕೆ ಸಮಾನವಾದಂತಹ ದೀಪ ಅಂತಲೇ ಹೇಳಬಹುದು. ಕೊಬ್ಬರಿ ಎಣ್ಣೆಯಿಂದ ದೀಪವನ್ನು ಹಚ್ಚೋದು. ಅಲ್ಲದೇ ಇದ್ದರೆ ನಿಮ್ಮ ಅನುಕೂಲ ನೀವು ಮಾಡಿರಿ, ಓಕೆನಾ? ಈ ಒಂದು ಶ್ಲೋಕವನ್ನು ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರ್ತೀನಿ. ನಾನು ಒಂದು ಸತಿ ಹೇಳಿ ನಿಮಗೆ ಕೇಳಿಸ್ತೀನಿ. ಕೇಳಿ ನಿಮಗೆ ಎಲ್ಲಿ ಹೇಳಲಿಕ್ಕೆ ಕಷ್ಟ ಆಗುತ್ತಲ್ಲ ಅಲ್ಲಿ ನೀವು ಒಂದೆರಡು ಸತಿ ಪ್ರಾಕ್ಟೀಸ್ ಮಾಡಿ ಹೇಳಬಹುದು. ಯಾವುದು ಕೂಡ ಹೇಳಲಿಕ್ಕೆ ಕಷ್ಟ ಅನ್ನೋದು ಏನೂ ಇಲ್ಲ. ಎಲ್ಲವನ್ನ ನಾವು ಬಾಯಿಪಾಠ ಮಾಡೋದ್ರಿಂದ ಆರಾಮಾಗಿ ಹೇಳಬಹುದು. ಒಂದೆರಡು ದಿನ ನಿಮಗೆ ಕಷ್ಟ ಅನ್ನಿಸ್ಬೋದು, ಹೇಳಲಿಕ್ಕೆ ಉಚ್ಚಾರಣೆ ಮಾಡಲಿಕ್ಕೆ ಕಷ್ಟ ಅನ್ನಿಸ್ಬಹುದು, ಆದರೆ ನಿಮಗೆ ಹೇಳ್ತಾ ಹೇಳ್ತಾ ಅದು ನಿಮಗೆ ಬಾಯಿಪಾಠ ಆಗುತ್ತೆ. ಬನ್ನಿ, ಶ್ಲೋಕವನ್ನು ನಾನು ಒಮ್ಮೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ ಸ್ನೇಹಿತರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಆಪಾದಮೌಲಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ದುರ್ವಾದಿದ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ಸರಳವಾದಂಥ ಒಂದು ಶ್ಲೋಕ ಸ್ನೇಹಿತರೆ, ಯಾರು ಬೇಕಾದರೂ ಆರಾಮಾಗಿ ಹೇಳ್ಬೋದಾದಂಥ ಒಂದು ಶ್ಲೋಕ. ಕೆಲವೊಂದು ಕಡೆ ನಿಮಗೆ ಸ್ವಲ್ಪ ಕಷ್ಟ ಅನ್ನಿಸ್ಬಹುದು. ಈ ಪ್ರಣಶ್ಯಂತಿ ಇರ್ಬೋದು, ಸಿದ್ಧ್ಯಂತಿ ಅಂತ ಇರಬಹುದು, ಇದೆಲ್ಲ ಸ್ವಲ್ಪ ಕಷ್ಟ ಅನ್ಸ್ಬೋದು ಬಾಯಿ ಹೊರಡಲಿಕ್ಕೆ. ನೀವು ಒಂದೆರಡು ದಿನ ಮೂರು ದಿನ ಪ್ರಾಕ್ಟೀಸ್ ಮಾಡಿರಿ, ಹೇಳಿ ಹೇಳಿ ಪ್ರಾಕ್ಟೀಸ್ ಮಾಡ್ಕೊಳ್ರಿ, ಆಮೇಲೆ ನಿಮಗೆ ಖಂಡಿತವಾಗ್ಲೂ ಪಾರಾಯಣ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ನಾವು ಕೇಳೋದಕ್ಕಿಂತ ಹೆಚ್ಚಾಗಿ ನಾವು ಹೇಳಲಿಕ್ಕೆ ಪ್ರಯತ್ನ ಮಾಡಬೇಕು ಅಲ್ವಾ? ನಾವು ಮನಸ್ಸಿಟ್ಟು ಕಲಿತೀವಿ ಅಂದಾಗ ಖಂಡಿತವಾಗ್ಲೂ ಶ್ಲೋಕಗಳು ಕೂಡ ನಿಮಗೆ ಸುಲಭವಾಗಿ ಬರುತ್ತೆ. ಯಾವುದೆಲ್ಲ ಕೆಲವೊಂದು ಬರಲ್ಲ, ಅದನ್ನು ನೀವು ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸ್ ಮಾಡಿದ್ರೆ ಯಾವುದು ಬರದೇ ಇರುವಂಥದ್ದು ಈ ಪ್ರಪಂಚದಲ್ಲಿಲ್ಲ. ನಾವು ಸೋಂಬೇರಿತನವಾಗಿ ಪ್ರಾಕ್ಟೀಸ್ ಮಾಡದೆ ಮೇಡಮ್ ನನಗೆ ಹೇಳಕ್ಕೆ ಬರೋದಿಲ್ಲ, ನಾನು ಕೇಳಿಸ್ಕೊಳ್ತೀನಿ ಅಂತ ಮಾಡಬಾರ್ದು, ಆಯಿತಾ? ನಿಮಗೆ ಓದ್ಲಿಕ್ಕೆ ಬರುತ್ತೆ ಕನ್ನಡ ಅಂದರೆ ನೀವು ಪ್ರಾಕ್ಟೀಸ್ ಮಾಡಿ, ಒಂದೆರಡು ದಿನ ಪ್ರಾಕ್ಟೀಸ್ ಮಾಡಿ ಶ್ಲೋಕವನ್ನು ಹೇಳಲಿಕ್ಕೆ ಪ್ರಾರಂಭ ಮಾಡಿರಿ. ಮತ್ತು ತುಂಬ ಜನ ಹೇಳ್ತಿರ್ತೀರಲ್ಲ, ಮೇಡಮ್ ನಮಗೆ ತಪ್ಪು ತಪ್ಪಾಗ್ಬಿಡುತ್ತೆ ಶ್ಲೋಕಗಳು ಹೇಳೋವಾಗ ಮೇಡಮ್, ಹಾಗಾಗಿನೇ ನಾವು ಶ್ಲೋಕ ಹೇಳಲ್ಲ ಅಂತ. ಪ್ರಾಕ್ಟೀಸ್ ಮಾಡಿ ಹೇಳ್ಬೋದು ಸ್ನೇಹಿತರೆ, ಏನು ತೊಂದರೆ ಇಲ್ಲ. ನಿಮಗೆ ಗೊತ್ತಿದ್ದು ತಪ್ಪು ಮಾಡಬಾರ್ದು ಉಚ್ಚಾರಣೆಯನ್ನು. ಆದರೆ ಕಲೀತಾ ಇದ್ದೀವಿ ಅಂತ ಅಂದಾಗ ಭಗವಂತ ಕೂಡ ನಿಮ್ಮ ತಪ್ಪನ್ನು ಗಮನಿಸೋದಿಲ್ಲ. ಸೊ ಆತನೂ ಕೂಡ ನಿಮ್ಮ ತಪ್ಪನ್ನು ಮನ್ನಿಸ್ತಾನೆ. ನಾನು ನಿನ್ನ ಶ್ಲೋಕನ ಹೇಳಲೇಬೇಕು ಅಂತ ಹೇಳಿ ಪ್ರಯತ್ನಪೂರ್ವಕವಾಗಿ ನಾನು ಕಲಿಯೋದಕ್ಕೋಸ್ಕರವಾಗಿ ಕೆಲವೊಂದು ತಪ್ಪಾಗಿದೆಪ್ಪ ಅಂತ ಹೇಳಿ ನೀವು ಕೊನೆಯಲ್ಲಿ ಪ್ರಾರ್ಥನೆಯನ್ನು ಮಾಡಿದಾಗ ಖಂಡಿತ ಭಗವಂತ ನಿಮ್ಮ ತಪ್ಪು ಶ್ಲೋಕನೂ ಕೂಡ ಸರಿ ಮಾಡಿಕೊಡ್ತಾನೆ. ನಿಮಗೆ ಆ ಶ್ಲೋಕವನ್ನು ಪಾರಾಯಣ ಮಾಡಲಿಕ್ಕೆ ಕೂಡ ಸಹಾಯವನ್ನು ಮಾಡ್ತಾನೆ. ನನಗೆ ಬರಲ್ಲ ಅಂತ ಹೇಳಿ ಸೋಂಬೇರಿತನ ಮಾಡಬೇಡಿ. ಅದ್ರ ಬದಲಾಗಿ ನಾನು ಕಲಿತೀನಿ ರಾಯರೇ ಅಂತ ಹೇಳಿ ರಾಯರ ಜೊತೆ ಪ್ರಮಾಣವನ್ನು ಮಾಡಿ, ನನಗೆ ಸಹಾಯ ಮಾಡಿ ಈ ಶ್ಲೋಕವನ್ನು ಕಲೀಲಿಕ್ಕೆ ಅಂತ ಹೇಳಿ ನೀವು ಅವ್ರನ್ನ ಕೇಳಿದಾಗ ಅವರು ಖಂಡಿತವಾಗ್ಲೂ ನಿಮಗೆ ಕಲಿಯೋದಕ್ಕೆ ಅನುಕೂಲ ಮಾಡಿಕೊಡ್ತಾರೆ, ಆಯಿತಾ? ಶ್ಲೋಕವನ್ನು ಕಲ್ತ್ಕೊಳ್ರಿ, ನಿತ್ಯವಾಗಿ ಪಾರಾಯಣ ಮಾಡಿರಿ. ರಾಯರು ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಶ್ಲೋಕವನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ದಯಮಾಡಿ ಚೆಕ್ ಮಾಡಿರಿ. ಓಕೆನಾ? ನಮಸ್ಕಾರ.